ಯಾರಲ್ಲ ಅವರು ಗುರ್ಲೂರಾಗತ್ತಿರೋರು ಬಂದ್ ನಮ್ಮ ಮನೆ ಮುಂದೆ ಕೆಮ್ಕೊಂಡು ನಿಂತಿದ್ದಾರೆ? ಅರೇ ಮಂಜು ಅಣ್ಣ, ಪೀಚೆ ದೇಖೋ ಪೀಚೆ. ನೀವೇನ್ ಮಂತಕ್ಕೆ ಹುಡುಕೆ ಬಂದಿದ್ದೀರಾ? ನಿಮ್ದು ಹೋಮ್ವರ್ಕ್ ಎಲ್ಲಾನು ಬರ್ದಿದ್ದೀನಿ ಸಾ. ಇನ್ನೊಂದ್ 2 ಪೇಜ್ ಇದಾವ ಅಷ್ಟೇನ. ಎಲ್ಲಾನು ಈ ಸ್ಕೂಲ್ನಾಗ ಹೋಮ್ವರ್ಕ್ ಮಾಡಿರಿ, ನೀವೇನ್ ಮನ್ಮಂತಕ್ಕ ಹೋಮ್ವರ್ಕ್ ಮಾಡ್ಕೊಂಡ್ ಬರ್ತಿದ್ದೀರಾ?
ಅಯ್ಯೋ ಲೋ ತರ್ಲೆ ಮಂಜ, ನಾನ್ ನಿಮ್ ಮನೆ ಹತ್ರ ಬಂದಿರೋದು ನಿನ್ ಹೋಮ್ ವರ್ಕ್ ಚೆಕ್ ಮಾಡಕ್ಕಲ್ಲ ಕಣಪ್ಪ, ನಿಮ್ಮ ಮನೆಯ ಜಾತಿ ಸಮೀಕ್ಷೆ ಮಾಡೋಕೆ ಅಂತ ಬಂದಿದ್ದೀನಿ. ನಿಮ್ಮ ಮನೆ ಸಮೀಕ್ಷೆ ಎಲ್ಲ ಮಾಡೋದಕ್ಕೆ ನನ್ನನ್ನು ಅಲಾಟ್ ಮಾಡಿದ್ದಾರೆ ಈ ಏರಿಯಾಗೆ, ಅದಕ್ಕೋಸ್ಕರ ಬಂದಿದ್ದೀನಿ. ಹೋಮ್ವರ್ಕ್ ಎಲ್ಲ ಸರಿ, ಶಾಲೆಯಲ್ಲಿ ನೋಡ್ಕೋತೀನಿ. ಈಗ ಸಮೀಕ್ಷೆ ಮಾಡ್ಬೇಕು, ಲೇಟ್ ಆಗುತ್ತೆ ಕಣೋ. ಒಂದೊಂದು ಮನೇಲಿ ಒಂದೊಂದು ಗಂಟೆ ಆಗುತ್ತೆ. ಸ್ವಲ್ಪ ನಿಮ್ ತಾಯಿ ನಿಮ್ ತಂದೆ ಯಾರಾದ್ರೂ ದೊಡ್ಡೋರಿದ್ರೆ ಕರಿತೀಯಾ ಬೇಗ?
ವಾ, ಹಂಗಾರೆ ಹೋಮ್ವರ್ಕ್ ಮಾಡಕ್ ಅಲ್ವೇ ನೀವು ಬಂದಿರೋದು? ಏ ಬಿಡಿ ಬಿಡಿ ಬಿಡಿ, ಕುಕ್ಕ ಬರ್ರಿ ಸಾ, ಒಂದ್ ಚೇರ್ ತಕೊಂಬಂದ್ ಕೊಡ್ತೀನಿ, ತಡ್ಕಳ್ರಿ. ನಮ್ಮ ಅಜ್ಜಿನೂ ಎಲ್ಲ ಐತೆ, ತಡ್ಕಳ್ರಿ ತಡ್ಕಳ್ರಿ ಸಾ, ಚೇರ್ ತಕೊಂಬಂದ್ ಕೊಡ್ತೀನಿ ಕುಕ್ಕ ಮೇರೆ ಅಂತೆ.
Thanks ಕಣೋ ಮಂಜ, ಚೇರ್ ತಂದು ಕೊಟ್ಟಿದ್ದಕ್ಕೆ. ಬೇಗ ನಿಮ್ಮ ಮನೆಯಲ್ಲಿ ದೊಡ್ಡೋರು ಯಾರಿದ್ದಾರೆ ಬೇಗ ಕರಿಯೋ, ನನಗೆ ಲೇಟ್ ಆಗುತ್ತೆ ಕಣಪ್ಪ, ಬೇರೆ ಮನೆಗಳಿಗೂ ಸಮೀಕ್ಷೆಗೆ ಹೋಗ್ಬೇಕಲ್ಲ. ಸ್ವಲ್ಪ ಬೇಗ ಕರಿತೀಯಾ?
ಹ್ಞೂ ಸಾ, ಹ್ಞೂ ಸಾ, ಕರಿತೀನಿ ತಡ್ಕಳ್ರಿ. ನನ್ ಮಗನೇ ಪಾಶ, ಮೇಷ್ಟ್ರು ಮಂತಕ್ ಬಂದರೆ ಮೇಷ್ಟ್ರು ಸಂಖ್ಯೆ ಕುಂತಿದ್ದ, ಎದ್ ನಿಂತ್ಕೊಳ್ಳ ಅವನ ಯಾವನು. ಅಜ್ಜಿ, ಪುಟ್ರಂಗಜ್ಜಿ, ಎಲ್ಲ ಜಾಲ್ದ ಬಾರಜ್ಜಿ ಇಲ್ಲಿ. ಈ ಹೊತ್ತಿಗೆ ಕಿವಿ ಕೇಳ್ಸಲ್ವೇನ ಕಣ. ಅಜಯ್ ಬಾರಜ್ಜಿ ಇಲ್ಲಿ ಚಾಲ್ದು. ಅಯ್ಯ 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 ಅಯ್ಯ, ನೀನು ಪಾಸ್ ಕೇಳ, ಈಗಿಂದನ ಒಳಕ್ ಹೋಗಿದ್ದೀನಿ, ಆಲೆನ ಒಳಗೆ ಯಾತ್ತ ಮಾಡಕ್ ಬೇಡ್ವೆ ಬದುಕು ಬಾಳನ. ಏನ ಏ ಪಂಡ್ರಪಟ್ಟು ಒಳಕ್ ಹೋಗಿ ಒಂದ್ ಸೆಕೆಂಡ್ ಆಗಿಲ್ಲ ಇನ್ನನ ಅಜ್ಜೆ ಅಜ್ಜೆ ಬಾರಜ್ಜೆ ಅಂತ ಬಡ್ಕೊಂತಾನೆ. ಯಾತದ ನಿಂದು? ಏ ವಿಜಯ್ ಬೈಬೇಡ ಕಣಜೆ ಜೈ, ನಮ್ಮ ಮೇಷ್ಟ್ರು ಬಂದಿದ್ದಾರೆ ಕಣಜೆ, ನೋಡಲ್ಲಿ ಶೇರ್ ಹಾಕಿ ಕುಂಡ್ರಸಿದೀನಿ. ಬಾದ್ ಯಾತದ್ ಕೇಳು, ಅದಕ್ಕೆ ಬಾರಜೆ ಅಂತ ಅಂದ್ರೆ ಬೈಕೊಂಡ ಬಚ್ಚ ಮನೆಯಿಂದ ಆಚೆಕ್ ಬರೋ ತಕ ನಾನು. ಸಾ ಚೆನ್ನಾಗಿದ್ದೀರೇನ್ ಸಾ? ಏನ್ ಇಲ್ಲಿಂದ ತಕ ಬಂದಿದ್ದೀರಾ? ಇವನು ನಮ್ ಪಂಡ್ರಪಟ್ಟು ಯಾತನ ತೀಟೆ ಪಾಠ ಮಾಡಿದ್ನೆ? ಇಲ್ಲ ಯಾವ್ದಾರ ಹುಡುಗರಿಗೆ ವೈಟ್ ಗೀಟ್ ಬಂದಿದ್ದಾನ ಏನನ್ನ ದೂರ ಗೀರ್ ಹೇಳಿದ್ನೆ ಯಾರನ್ನ? ಹಂಗೆ ಯಾತನ ಇದು ಹೇಳ್ರಿ, ಈ ಒಣ ಬರ್ಲು ಮುರಿಯ ತಕ ಹೇರಿಕಿ ಬಿಡ್ತೀನಿ.
ಅದೇ ಮೇಷ್ಟ್ರಿಗೆ ಮಾತಾಡಕ್ ಬಿಡದೆ, ಅವ್ರು ಬಂದಿರೋದೇ ಒಂದ್ಕೆ ಈ ಹೊತ್ತು ಇಲ್ದವೇ ಹೇಳ್ತೈತಿ. ಒಟ್ನಾಗೆ ನನಗೆ ಒಣ ಬರ್ಲ ತಕೊಂಡ್ ಏರಿಕ ಕಾಯ್ತಿದ್ದೆ, ಯಾತರ ಒಂದ್ ಸಿಕ್ಲಿ ಅಂತಾನೆ. ಮೇಷ್ಟ್ರು ಮಾತಾಡಕ್ ಬಿಡು.
<laughs> ಅಜ್ಜಿ, ಮಂಜ ಸ್ವಲ್ಪ ತರ್ಲೆ ಹುಡುಗನೇ, ಆದ್ರೆ ಈ ತರ ಯಾರಿಗಾದ್ರೂ ಹೊಡೆಯೋದು ಅಥವಾ ಬೇರೆ ಏನಾದ್ರೂ ಕೆಟ್ಟ ಕೆಲಸ ಮಾಡೋದು ಈ ತರ ದೂರುಗಳೆಲ್ಲ ಅವನ ಮೇಲೆ ಬರಲ್ಲ ಅಜ್ಜಿ. ನೀವೇನ್ ತಲೆ ಕೆಡ್ಸ್ಕೋಬೇಡಿ. ಒಂದ್ ಸ್ವಲ್ಪ ತರ್ಲೆ, ಅದೊಂದ್ ಬಿಟ್ರೆ ಅವನ ಮೇಲೆ ಯಾವುದೇ ರೀತಿ ಕಂಪ್ಲೇಂಟ್ಸ್ ಇಲ್ಲ. ನಾನು ಇಲ್ಲಿಗೆ ನಿಮ್ಮ ಮನೆ ಹತ್ರ ಬಂದಿದ್ದ ಕಾರಣ ಏನಪ್ಪಾ ಅಂತಂದ್ರೆ, ಈಗ ಜಾತಿ ಸಮೀಕ್ಷೆ ಮಾಡ್ತಾ ಇದಾರಲ್ಲ ಅಜ್ಜಿ, ಎಲ್ಲ ಮನೆಗೂ ಹೋಗಿ ಶಿಕ್ಷಕರೆಲ್ಲ. ಸೊ ನಿಮ್ಮ ಮನೆಗೆ ನನ್ನನ್ನ ನೇಮಿಸಿದ್ದಾರೆ, ನಿಮ್ಮ ಮನೆ ನನಗೆ ಬರುತ್ತೆ. ಸೊ ನಿಮ್ಮ ಮನೆಯ ಜಾತಿ ಸಮೀಕ್ಷೆ ಮಾಡೋಣ ಅಂತ ನಾನು ಬಂದಿದ್ದೀನಿ ಕಣಜ್ಜಿ.
ಹೌದಾ ಸರ್? ಸರಿ ಸರಿ ಕಣ್ ಹೇಳ್ರಿ ಸರ್.
ಅಜ್ಜಿ, ನಿಮ್ಮ ರೇಷನ್ ಕಾರ್ಡ್ ಬೇಕಾಗತ್ತೆ ಅಜ್ಜಿ.
ರೇಷನ್ ಕಾರ್ಡು ಯಾತಕ್ ಸರ್? ರೇಷನ್ ಕಾರ್ಡ್ ಯಾತನ ಕ್ಯಾನ್ಸಲ್ ಗಿನ್ಸಲ್ ಮಾಡಿಸ್ತಾರೆ? ಹಾ, ರೇಷನ್ ಕಾರ್ಡ್ ಎಲ್ಲ ಕೇಳ್ತಿದ್ದೀರಲ್ಲ, ನೋಡ್ದೆ ನಮ್ಮ ಇನ್ನು ಹೆಂಗೋ ನಮಗೆ ತಿಂಗ್ಳನ ಫ್ರೀಯಾಗಿ ಅಕ್ಕಿ ಕೊಡೋರು, ಅದ್ರ ಬಾಯಿ ಹಾಕೊಂಡ್ ಒಂದ್ ನಾಲ್ಕ ಸಮಯ ಬಂತಲ್ಲಪ್ಪ. ಸಾ, ನಮ್ ರೇಷನ್ ಕಾರ್ಡು ಯಾತನು ಕ್ಯಾನ್ಸಲ್ ಮಾಡಿಸ್ಬೇಡ್ರಿ ಸಾ. ನಾವು ಕೊಡ್ಬಡವ್ರು ಸಾ. ನಮ್ಮನೆಗೆ ಯಾತನ ಒಂದು ಟ್ಯಾಕ್ರಿ ಇಲ್ಲ, ಗಾಡಿ ಇಲ್ಲ, ಕಾರ್ ಇಲ್ಲ, ಯಾತೂ ಇಲ್ಲ. ಈ ಕಾರು ಟ್ಯಾಕ್ರಿ ಇಕ್ಕೊಂಡಿರೋ ದೊಡ್ಡ ಶ್ರೀಮಂತರೇನ ರೇಷನ್ ಕಾರ್ಡ್ ಮಾಡಿಸಿ ಮಾಡಿ ಇಕ್ಕೊಂಡಿದ್ದಾರೆ. ಅಂತದ್ರಾಗೆ ನಮ್ಮಂತ ಬಡವರು ರೇಷನ್ ಕಾರ್ಡ್ನ ಕ್ಯಾನ್ಸಲ್ ಮಾಡಿಸ್ಬೇಡ್ರಿ ಸಾ. ದಯವಿಟ್ಟು ಹಂಗೆಲ್ಲ ಮಾಡ್ಬೇಡ್ರಿ ಸಾ.
ಅಯ್ಯಯ್ಯೋ ಅಜ್ಜಿ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸೋದು ಅದೆಲ್ಲ ನಮಗ್ ಬರಲ್ಲ. ನೀವೇನು ತಲೆ ಕೆಡ್ಸ್ಕೋಬೇಡಿ, ಆ ಥರ ಏನು ಆಗಲ್ಲ. ನಿಮ್ಮ ಮನೇಲಿ ಎಷ್ಟು ಜನ ಇದ್ದಾರೆ, ಯಾರ್ಯಾರು ಏನೇನು ಓದಿದ್ದಾರೆ, ಮತ್ತೆ ಏನೇನು ಕೆಲಸ ಮಾಡ್ತಾ ಇದ್ದಾರೆ ಅನ್ನೋದು ಮಾತ್ರ ಮಾಹಿತಿ ನಾನು ತಗೊಂಡು ಹೋಗ್ತೀನಿ ಅಷ್ಟೇ. ಅದಕ್ಕೆ ನಿಮ್ಮ ರೇಷನ್ ಕಾರ್ಡಲ್ಲಿ ಎಷ್ಟು ಜನ ಇದ್ದಾರೆ ಅಂತ ಕನ್ಫರ್ಮೇಶನ್ ವೆರಿಫಿಕೇಶನ್ಗೋಸ್ಕರ ರೇಷನ್ ಕಾರ್ಡ್ ನಂಬರ್ ಬೇಕಾಗುತ್ತೆ ಅಷ್ಟೇ ಕಣಜ್ಜಿ. ಇದ್ರ ಮೇಲ್ಪಟ್ಟು ನಾವು ಯಾವುದೇ ರೀತಿ ರೇಷನ್ ಕಾರ್ಡಿನ ಡೀಟೇಲ್ಸ್ ಆಗಲಿ, ರೇಷನ್ ಕಾರ್ಡ್ ಕ್ಯಾನ್ಸಲ್ ಮಾಡಿಸೋದಾಗ್ಲಿ, ಈ ಥರ ಯಾವುದು ನಮ್ಮ ಕರ್ತವ್ಯದಲ್ಲಿ ಬರೋದಿಲ್ಲ. ನೀವೇನು ತಲೆ ಕೆಡಿಸ್ಕೋಬೇಡಿ.
ಹೌದಾ? ಸರಿ ಸರಿ ಕಣ್ರಿ ಸರ್, ತಕೊಳ್ರಿ ರೇಷನ್ ಕಾರ್ಡ್.
ಅಜ್ಜಿ, ನಿಮ್ಮ ಮೊಬೈಲ್ಗೆ ಇವಾಗ ಒಂದು OTP ಬಂದಿರುತ್ತೆ, OTP ಹೇಳಿ ಅಜ್ಜಿ.
ಎಂತದ್ ಎಂತದ್ ಸರ್? ಗೋಟಡ್ಕೆ ಬೇಕೆ? ಏ ಗೋಟಡ್ಕಿಲ್ಲ ಸರ್, ಹುಚ್ಚಿರವಿದ ಕೊಡ್ಲೆ.
ಅಯ್ಯಯ್ಯೋ ಅಜ್ಜಿ, ಅಡಿಕೆ ಅಲ್ಲ ನಾನು ಕೇಳಿದ್ದು, ಮೊಬೈಲ್ ಫೋನ್, ನಿಮ್ಮ ಫೋನ್ಗೆ ಒಂದು OTP ಬಂದಿರುತ್ತೆ, ಅದನ್ನು ಹೇಳಿ ಅಂತ ಹೇಳಿದ್ದು.
ಲೇ ಪಾಪ, ನಿಮ್ಮ ಮೇಷ್ಟ್ರು ಅದ್ ಯಾತ ಹೇಳ್ತಾ ಇದಾರೆ ನೋಡ, ನಂಗೆ ಯಾತ ಅರ್ಥ ಆಗ್ತಿಲ್ಲ, ಅದ್ ಯಾತ್ ಕೇಳ. ಸಾ, ಇಲ್ಲಿ OTP ಇಲ್ಲ, ನಮ್ TTP ಐತೆ ಪಾಸ ನೋಡ್ರಿ, ಅವನ್ನೇ ಕರ್ಕೊಂಡು ಹೋಗ್ತೀರೇನು?
ಏ ತಲೆ ಹರಟೆ, ಬೇಗ ಹೋಗಿ ಫೋನ್ ತಗೊಂಡ್ ಬಾ, ನಾನು OTP ಹೇಳು.
ಇರಿ ಸ, ಇರಿ ಸ, ಹೇಳ್ತೀನಿ.
7411 ಸರ್.
ಓಕೆ. ಅಜ್ಜಿ, ಮನೆಗೆ ಎಷ್ಟು ಜನ ಇದ್ದೀರ ಅಜ್ಜಿ?
ನಾವು 5 ಜನ ಇದೀವಿ ಸರ್.
5 ಜನನಾ? ಸರಿ. ಯಾರ್ಯಾರು?
ನಾನು, ನಮ್ಮ ಅಯ್ಯಪ್ಪ, ನಮ್ಮ ತಾತ, ನನ್ನ ಮಗ, ಸೊಸೆ, ನನ್ನ ಮೊಮ್ಮಗ ಸರ್.
ಸರಿ ಸರಿ. ನೀವೇನು ಓದಿದ್ದೀರಾ ಅಜ್ಜಿ?
ಅಯ್ಯೋ, ನಮ್ಮ ಕಾಲದಾಗ ಎಲ್ಲ ಸಹ ಓದು ಬರ ಯಾತದ್ದು ಇಲ್ಲ ನಮ್ಗೆ. ಸದ್ಯಕ್ಕೆ ತಿನ್ನಕ್ಕಿಟ್ಟ ಇಲ್ಲ ನಮ್ಗೆ, ಇನ್ನೆಲ್ಲ ಓದನ ಸಹ ಯಾವ್ದು ಓದಿಲ್ಲ ನಾನು. ತಿನ್ನಕ್ಕಿಟ್ಟಿಲ್ದರೆ ಇಷ್ಟಪ್ಪ ಆಗಿದ್ದಲ್ಲದೆ ಇನ್ನೇನ ಟೈಮ್ ಟೈಮಿಗೆ ಏನಾನ ಬಿದ್ದಿದ್ರೆ ನಿಂಗೆ ನಮ್ಮ ಎಮ್ಮೆ ಗೊಡ್ಡಾದಂಗ ಆಗ್ಬಿಡ್ತಿದ್ದೆ ನೀನು. ಈಗ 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 ನೋಡಿಲ್ಲ, ಇದ್ಲಿಂದ ಮೊಣಕೈ ಹಿಂಬಿಸ್ಕೊಂಡು ಗುದ್ದು ಬಿಟ್ಟಿದ್ದೀನಿ ಅಂತ ಅಂದ್ರೆ ಕಣ್ಣಾಗ ಮೂಗ್ನಾಗ ವಾಲ್ಟ್ ಬಿಡ್ಬೇಕು ಹಂಗೇನ. ನಿಮ್ ಮೇಷ್ಟ್ರು ಅಂದ್ರೆ ಒಟ್ಟು ಹೋಗ್ಲಿ ತಡಿ, ನಿನಗೈತೆ.
ಅಜ್ಜಿ, ನಿಮಗೆ ಎಷ್ಟು ಜನ ಮಕ್ಕಳು?
ನನಗೆ ಇಬ್ರು ಮಕ್ಳು ಸ, ಒಂದ್ ಗಂಡು ಒಂದ್ ಹೆಣ್ಣು. ಹೆಣ್ಣು ಮಗಿಗೆ ಆಲೆ ಮದುವೆ ಮಾಡಿ ಒಂದ್ 10 ವರ್ಷದ ಮ್ಯಾಲೆ ಆತು. ಅವಳು ಗಂಡನ ಜೊತೆಗೆ ತುಮಕೂರ್ನಾಗ ಅವಳೆ. ಇಲ್ಲಿ ಅವಾಗ ಅವಾಗ ಬರ್ತಾಳ ಅಷ್ಟೇ ಸರ್. ರೇಷನ್ ಕಾರ್ಡ್ನಾಗೆಲ್ಲ ಅವಳಿಲ್ಲ. ನನ್ ಗಂಡು ಮಗ, ನನ್ ಸಾಸೆ, ನನ್ನ ಮೊಮ್ಮಗ ಅಷ್ಟೇ ನಾ ರೇಷನ್ ಕಾರ್ಡ್ನಾಗಿರೋದು.
ಹಾ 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 ಸರಿ ಅಜ್ಜಿ, ಸರಿ ಅಜ್ಜಿ. ಮದುವೆ ಆಗಿದೆಯಾ?
ಇದೆ ಅತ್ತಿ ಮೇಷ್ಟ್ರು ಏನೇನೋ ತಲೆ ಕೆಟ್ಟಂಗ್ ಕೇಳ್ತಾವ್ರ ಪ್ರಶ್ನೆ ಯಾಕನ. ಅಲ್ಲ ಸರ್, ಮದುವೆ ಆಗ್ದಲೇನ ನನಗೆ 2 ಮಕ್ಳು ಆಕ್ಕವೆ. ನಿಮ್ಗೆ ಯಾತ ಏನು ಅನ್ಸಲ್ವ ಹಿಂಗೆ ಕೇಳಕ್ ಪ್ರಶ್ನೆಗಳನ್ನ?
ಅಯ್ಯಯ್ಯೋ ಅಜ್ಜಿ, ನಿಮ್ಮ ಮಕ್ಕಳಿಗೆ ಇಬ್ಬರಿಗೂ ಮದುವೆ ಆಗಿದೆಯಾ ಅಂತ ಕೇಳಕ್ ಬಂದೆ ಅಜ್ಜಿ. ನೀವು ದಯವಿಟ್ಟು ತಪ್ಪು ತಿಳ್ಕೊಬೇಡಿ.
ಓ ಹಂಗೆ. ಹ್ಞೂ ಸ, ಹೆಣ್ಣು ಮಗಳಿಗೂ ಮದುವೆ ಆಗೈತೆ, ಗಂಡು ಹುಡುಗನು ನನ್ನ ಮಗನು ಮದುವೆ ಐತಿ. ನನ್ನ ಮಗನ ಮಗನೇನ ಇವನು ಪಂಡ್ರಪಟ್ಟು ಮಂಜ.
ಓ ಹೌದಾ? ಹಾ ಸರಿ ಅಜ್ಜಿ, ಸರಿ ಅಜ್ಜಿ. ಸಾಲ ಏನಾದ್ರು ಮಾಡಿದ್ದೀರಾ ಅಜ್ಜಿ?
ಅಯ್ಯೋ ಮಾಡಿದೀವಿ ಸ, ಸಾಲಕ್ಕೆ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಸಂಘದಾಗ ಮಾಡಿದೀವಿ, ಬ್ಯಾಂಕ್ನಾಗ ಮಾಡಿದೀವಿ, ಧರ್ಮಸ್ಥಳ ಸಂಘನಾಗ ಮಾಡಿದೀವಿ, ಚೀಟಿ ಕಟ್ಟತ್ತಾಗ ಮಾಡಿದೀವಿ, ಎಲ್ಲಾ ಕಡೆಗೂ ಸಾಲ ಸಾಲ ಸಾಲ. ಈ ಸಾಲ ತೀರ್ಸೋದ್ ಯಾತನ ಈ ನಮ್ ಸರ್ಕಾರದವ್ರು ಯಾತನ ಮಾಡ್ತಾ ಇದ್ದಾರೆ ಸಾಲ ತೀರ್ಸೋ ಅಂತದ ಅಂತದ್ ಯಾವ್ದನ ಇದ್ರೆ ನನ್ನ ಹಬ್ಳಿಗೆ ಹೇಳಿ ಸಾ, ನಾನು ಹೇಳ್ತೀನಿ ಎಲ್ಲೆಲ್ಲಿ ಸಾಲ ಐತೆ ಏಟೇಟೈತೆ ಅಂಬೋದ್ನ. ಯಾಕನ ತೀರ್ಸ್ಕೊಟ್ಬಿಡ್ರಿ ಸಾ.
ಅಯ್ಯೋ ಅಜ್ಜಿ, ಸಾಲ ಬ್ಯಾಂಕಲ್ಲಾಗಿದೆಯಾ ಸಂಘದಲ್ಲಾಗಿದೆಯಾ ಅಂತ ಅಷ್ಟೇ ಅಜ್ಜಿ ಡೀಟೇಲ್ಸ್ ಕೇಳೋದು. ನಾವು ಏನಕ್ಕೆ ಅಂದ್ರೆ ಎಷ್ಟು ಸಾಲ ಮಾಡಿದ್ದೀರಾ ಅಂತ ಎಲ್ಲ ಕೇಳೋದಿಲ್ಲ.
ಹೌದೇ? ಹಾ ಬರ್ಕೊಳ್ಳಿ ಸಾ. ಬ್ಯಾಂಕ್ನಾಗ ಒಂದ್ 50,000, ಸಂಘದಾಗ ಒಂದ್ 20,000 ಅಂತ ಬರ್ಕೊಳ್ರಿ ಸಾಕು.
ಹ್ಮ್.
ಜಮೀನ್ ಇದೆಯಾ ಅಜ್ಜಿ?
ಹ್ಞೂ ಐತ್ ಸ. ನಮ್ಮ ಒಂದು ನಮ್ಮ ಯಜಮಾನ್ರಿಗೆ ಬಂದೈತಿ 1.5 ಎಕರೆ, 3 ಎಕರೆ ನಮ್ಮ ಒಂದು. ಅವ್ರ ಸಣ್ಣ ಮಗ ಬ್ಯಾರೆ ಇದ್ದಾನೆ, ನನ್ನ ಮೈದ, ಅವನಿಗೊಂದೂವರೆ ಎಕರೆ ಹೋಗೈತಿ. ಅವನು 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 ಪ್ರಳಯ ಅಂತಕ ನನ್ನ ಮಗ ಅವನು. ನೀರಾವರಿ ಇದ್ನೆಲ್ಲ ಅವನು ಲಪ್ಟಾಯಿಸ್ಕೊಂಡು ಎಂತದ ಒಣ್ಣೆಲ್ಲನ ಕಲ್ನೆಲ್ಲನ ನಮಗ್ ಕೊಟ್ಟಿದ್ದಾರೆ. ನಿನ್ನೆ ನಮ್ಮ ಯಪ್ಪ ಏನು ಬಿಡು, ಒಂದು ಮಾತಾಡಲ್ಲ ಕತೆ ಆಡಲ್ಲ, ಒಂದ್ ಮಾತು ಎಂತದ ಹೇಳ್ತಾರಲ್ಲ ಅದೇ ಅಂತ ಗಾದಿನ ಮಾತಾಡ್ಲಿಲ್ಲ ಮನುಳಿಲಿಲ್ಲ. ಹಿಂಗೆ ಅವ್ರು ಕೊಟ್ಟಿದ್ ನೀಸ್ಕೊಂಬಂದು ನಮ್ಮನ್ನಿಲ್ಲಿ ಓಣ್ ಓರಿಸ್ತಾ ಇದ್ದಾನೆ.
ಓ ಹೌದಾ ಅಜ್ಜಿ, ಸರಿ ಸರಿ. ಗೃಹಲಕ್ಷ್ಮಿ ದುಡ್ಡು ಎಲ್ಲ ಬತ್ತಿತ್ತಾ ಅಜ್ಜಿ ನಿಮ್ಗೆ?
ಹಾ ಬತ್ತಿತ್ತು ಸ. ಈಗ ಯಾತ್ಕನ ಅದ್ರ ನ್ಯಾಗದ ಬಿದ್ನೆಲ್ಲಿ ಕೈಯಾಗ ಈಗ 4-5 ತಿಂಗಳಿಂದನ ತಿಂಗ್ಳಿಗೆ 2-2 ಸಾವಿರ ಬರೋದು, ಅದೂನು ಅದು ಯಾಕೋನು ನಿಂತೋತತ್ತ. ಅದು ಯಾರ ಕಣ್ಣು ಬಿತ್ತ ಅವ್ರ ಕಣ್ಣು ಹಿಂಗ್ ಹೋಗ. ಇನ್ನೇನು ಇನ್ಯಾತಕ್ ಬಿಡ್ತಾರ ಸ? ಹೆಂಗನ ತಿಂಗಳ 2,000 ಆಗ್ತಿದ್ದ ಬತ್ತೈತಿ ಅಂತನ ನಾವ್ ಅದನ್ ತಗಮನ ಇದನ್ ತಗಮನ ಅಂತ ಮಾತಾಡ್ಕೊಂತಿದ್ವಿ. ಈಗ ಈಗ 4-5 ತಿಂಗಳಿಂದ ಅದು ಇಲ್ಲ. ಇನ್ನದು ಎಂತ ಮನಿ ಹಾಲ್ಡ್ರ ಕಣ್ಣು ಬಿದ್ಬಿಡ್ತು, ಅದಕ್ಕೂನು ಅದು ನಿಂತೋಗೈತಿ ಹೋಗ್ರಿ ಅತ್ತ.
ಟೂ ವೀಲರ್, ಬೈಕ್, ಕಾರು ಯಾವ್ದಾದ್ರು ಇದೆಯಾ ಅಜ್ಜಿ?
ಇಲ್ಲ ಸ. ಹೋಯ್ತೆ ಸ, ಇವತ್ತು ಸುಳ್ಳು ಸುಳ್ಳು ಹೇಳ್ತೈತಿ. ಓಕೆ, ಯಾಕಾಗಿ ಸುಳ್ಳು ಹೇಳ್ತಾ? ಎರಡು ಕಾರ್ ಇಲ್ವೇ? ಆಹಾ, ಮನ್ ನಿನ್ನ ಎರಡು ಕಾರ್ ತಕೊಂಬಂದಿರೋದು ಯಾಕೆ ಮರ್ತೋಗಿದ್ದೆ ನೀನು?
ಅಜ್ಜಿ, ನೀವು ಹಾಗೆಲ್ಲ ಸುಳ್ಳು ಹೇಳೋ ಹಾಗಿಲ್ಲ ಅಜ್ಜಿ. ನೋಡಿ ಮಂಜ ಹೇಳ್ತಿಲ್ವಾ, ಮಕ್ಳು ಯಾವತ್ತಾದ್ರೂ ಸುಳ್ಳು ಹೇಳ್ತಾರಾ? ಹಾ, ನೀವು ಯಾಕೆ ಹೀಗೆಲ್ಲ ಮುಚ್ಚಿಟ್ಕೋತೀರಾ? ಎರಡು ಕಾರ್ ಇದೆ ಅಂತ ಅವನು ಹೇಳ್ತಾ ಇಲ್ವಾ?
ಅವನು ಹೇಳ್ತಾನೆ ಕೇಳ್ರಿ. ಈಗೇನಾದ ಅವನ ಮಾತೆ ಕೇಳ್ಕೊಳ್ರಿ ಸ.
ಮಂಜು, ಎಂತವಪ್ಪ ಕಾರ್ಗಳು?
ಒಂದ್ ಬಿಳೇದು ಒಂದ್ ಕೆಂಪುದು ಸಹ, ಎರಡು ಕಾರ್ ಇರೋದ್ ನಮ್ಮ ಮನೆಗೆ. ಉಜ್ಜಲ ಸುಳ್ಳು ಹೇಳ್ತೈತಿ ಯಾಕೋನು.
ಎರಡು ಕಾರ್ ಇದೆಯಾ? ಮನೆ ನೋಡಿದ್ರೆ ಈ ತರ ಇದೆ, ಇವ್ನು ನೋಡಿದ್ರೆ ಎರಡು ಕಾರ್ ಅಂತ ಹೇಳ್ತಿದ್ದಾನಲ್ಲ. ಮತ್ತೆ ಎಲ್ಲಪ್ಪ ಕಾರ್ ಎಲ್ಲಿ ನಿಲ್ಸಿದೀರಾ? ಎಲ್ಲೂ ಕಾಣಿಸ್ತಾನೆ ಇಲ್ಲ.
ಏ ಮೊನ್ನೆ ದಿನ ತಕ ಸನಕೆ ಇತ್ತು ಸ, ಜಾಸ್ತಿ ಓಡಾಡ್ಸಿ ಓಡಾಡ್ಸಿನ ಶೆಲ್ ಡೌನ್ ಆಗೋದು. ಅದಕ್ಕೆ ತಕೊಂಡೋಗಿ ಒಳಗಡೆ ಕ್ಯಾಸ್ತಿದ್ದೀನಿ ನಾನೇನು.